ಓ ಮನಸೇ ಮನಸೇ, ನಿನಗೊಂದು ಮನವಿ ಮನಸೇ, ಕೈಯ ಮುಗಿದು ಕನಿಕರಿಸೇ, ಪ್ರೀತಿ ಹೇಳಿ ಸಹಕರಿಸೇ, ಮನಸೇ ಮನಸೇ ಒಮ್ಮೆ ಸಮ್ಮತಿಸೇ. ಓ ಮನಸೇ ಮನಸೇ, ಓ ಮನಸೇ ಮನಸೇ, ನಿನಗೊಂದು ಮನವಿ ಮನಸೇ, ಕೈಯ ಮುಗಿದು ಕನಿಕರಿಸಿ, ಪ್ರೀತಿ ಹೇಳಿ ಸಹಕರಿಸಿ, ಮನಸೇ ಮನಸೇ ಒಮ್ಮೆ ಸಮ್ಮತಿಸೇ. ಓ ಮನವೇ ಮನಸೇ. ಹೇಳು ಹೇಳು ಅನ್ನೋ ಮನಸ್ಸು, ತಾಳು ತಾಳು ಅನ್ನೋ ಮನಸ್ಸು, ಯಾವ ಮನದ ಮಾತು ಕೇಳಲಿ ನಾನೀಗ. ನೆನಪು ಎಂಬ ಮುತ್ತಿನ ಹಾರ, ಕೊನೆಯವರೆಗೂ ಅದರ ಪ್ರೇಮ, ಇಷ್ಟು ಸಾಕು ಬಾಳು ಎಂಬ ದೋಣಿ ಸಾಗಲು. ಕೆಲವು ಪ್ರೀತಿ ಹೀಗೆ ಗರ್ಭದಲ್ಲಿ ಕರಗುವಂತೆ, ಕೆಲವು ಮಾತ್ರ ಯಾಕೋ ಹೊರಗೆ ಬರದೆ ನರಳುವಂತೆ. ಮನಸ್ಸೇ ಮನಸ್ಸೇ ಒಮ್ಮೆ ಸಮ್ಮತಿಸೇ. ಓ ಮನಸ್ಸೇ ಮನಸ್ಸೇ, ಓ ಮನಸ್ಸೇ ಮನಸ್ಸೇ, ನಿನಗೊಂದು ಮನವಿ ಮನಸ್ಸೇ, ಕೈಯ ಹಿಡಿದು ಕನಿಕರಿಸೇ, ಪ್ರೀತಿ ಹೇಳಿ ಸಹಕರಿಸೇ, ಮನಸ್ಸೇ ಮನಸ್ಸೇ ಒಮ್ಮೆ ಸಮ್ಮತಿಸೇ. ಏ ಹೋಗು ಮುನ್ನ ನನ್ನ ಗೆಳತಿ, ತಿರುಗಿ ನೋಡೆ ಒಂದು ಸರತಿ, ಇಲ್ಲಿ ಒಂದು ಪ್ರಾಣ ನಿನ್ನ ಪ್ರೀತಿ ಕೇಳಿದೆ. ಕಾಡಿ ಕಾಡಿ ನೋಯಿಸಬೇಡ, ಕಾಯಿಸಬೇಡ, ನೋಯಿಸಬೇಡ, ಒಂದು ಬಾರಿ ಹೋದ ಕಾಲ ಮತ್ತೆ ಬಾರದು. ಬಯಸದಿರುವ ಗಾಳಿ ಉಸಿರಿಗಂತೂ ದೂರ, ಹೇಳದಿರುವ ಪ್ರೀತಿ ಭೂಮಿಗಂತೂ ಭಾರ. ಮನಸ್ಸೇ ಮನಸ್ಸೇ ಒಮ್ಮೆ ಸಮ್ಮತಿಸೇ. ಓ ಮನಸ್ಸೇ ಮನಸ್ಸೇ, ಓ ಮನಸ್ಸೇ ಮನಸ್ಸೇ, ನಿನಗೊಂದು ಮನವಿ ಮನಸ್ಸೇ, ಕೈಯ ಮುಗಿದು ಕನಿಕರಿಸೇ, ಪ್ರೀತಿ ಹೇಳಿ ಸಹಕರಿಸೇ, ಮನಸ್ಸೇ ಮನಸ್ಸೇ ಒಮ್ಮೆ ಸಮ್ಮತಿಸೇ. ಓ ಮನಸ್ಸೇ ಮನಸ್ಸೇ, ನಿನಗೊಂದು ಮನವಿ ಮನಸ್ಸೇ.
ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ನನಗಂತೂ ಇವತ್ತು ಯಾಕೋ ಮನಸ್ಸು ತುಂಬಾ ಬೇಜಾರಾಗಿತ್ತು, ಅದಕ್ಕೆ ಈ ಸಾಂಗ್ ಹೇಳ್ತಿದ್ದೀನಿ. ಆಲ್ಮೋಸ್ಟ್ ಅಷ್ಟು ನೀಟಾಗಿ ಹಾಡೋಕ್ಕೆ ಬರೋಲ್ಲ, ಆದರೂ ಟ್ರೈ ಮಾಡಿ ಹಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಒಂದು ಫೇವ್ರೆಟ್ ಸಾಂಗು, ನಂಗೆ ಬೇಜಾರದಲ್ಲಿದ್ದಾಗ ಜಾಸ್ತಿ ಈ ಸಾಂಗ್ನ ಕೇಳ್ತೀನಿ. ಹಾಗಾಗಿ ಈ ಸಾಂಗ್ ಹಾಡಿದೆ. ಯಾಕೋ ಮನಸ್ಸು ಆರಾಮಿರಲಿಲ್ಲ, ಹಾಗಾಗಿ ಈ ಸಾಂಗ್ ಟ್ರೈ ಮಾಡಿದೆ ಇವತ್ತು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ.